ತಸ್ಮೈ ಶ್ರೀ ಗುರವೇ ನಮಃ. ಅಭಿಖ್ಯಾತ ಸಿದ್ಧೈತ್ಯಂ ಸದಾಶಿವೇ ತಸ್ಮೈ ಗಣಾಧಿಪತಯೇ ನಮಃ. ಆಗಮ ಜಗದತ್ಪಿತರುಂದೇ ಪಾರ್ವತಿ ಪರಮೇಶ್ವರ ವಾಸ್ತವಮೂರ್ತಿ ಪರಂಜ್ಯೋತೆ ಶ್ರೀ ಮಾಪಾಪುಜಾಮಿ ಸರಸ್ವತಿ ಮಾಪಾಶ್ವರೀಂ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿ ಸಚಿವರು, ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರು, ಜನಪ್ರಿಯ ಶಾಸಕರು, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಸಹಸ್ರಾನಾಂ ಭೂಮಿ ಪೂಜಾಂ ಕರಿಷ್ಯೆ. ಓಂ ಭೂಮಿ ಪೂಜಾಂ ಕರಿಷ್ಯೆ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇ ಭವದ್ಭವಾಯ ನಮಃ. ವಾಮದೇವಾಯ ನಮೋ, ಜ್ಯೇಷ್ಠಾಯ ನಮೋ, ಶ್ರೇಷ್ಠಾಯ ನಮೋ, ರುದ್ರಾಯ ಇದು ಕಾಯಿ ಹೊತ್ಕೊಂಬನ್ನಿ. ಕಾಲಾಯ ನಮೋ, ಕಲವಿಕರ್ಣಾಯ ನಮೋ, ಬಲವಿಕರ್ಣಾಯ ನಮೋ, ಬಲಾಯ ನಮೋ, ಫಲಪ್ರಮುದನಾಥಾಯ ನಮೋ. ಪುಷ್ಟಿವರ್ಧನಂ ಉರ್ವಾರುಕಮಿವ ಸರ್ವಾಯ ಮಹಾದೇವ ಜಯ ಜಯ ಜಗದೀಶ ಭೂಮಿ ಪಾಲಿತ ಪರಮೇಶ ಶಿವ ಕೈಲಾಸಧೀಶ ಶಿವ ಕೈಲಾಸಧೀಶ ಬೆಳಗುವೆನಾರತಿಯ ಬೆಳಗುವೆನಾರತಿಯ ಹರ ಹರ ಮಹಾದೇವ ಹರ ಹರ ಮಹಾ.
ಬೈರತಿ ಗ್ರಾಮದ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಇವತ್ತು ನಮ್ಮೂರಿನ ಪ್ರಾಥಮಿಕ ಶಾಲೆಯ ಹೊಸ ಕಟ್ಟಡದ ಗುದ್ಲಿ ಪೂಜೆಗೆ ನೀವೆಲ್ಲ ಆಗಮಿಸಿದ್ದೀರಿ. ಬಹಳಷ್ಟು ದೊಡ್ಡ ಹಿನ್ನೆಲೆ ಇರುವಂಥದ್ದು ನಮ್ಮ ಸರ್ಕಾರಿ ಶಾಲೆಗೆ. ಇಲ್ಲಿರೋರೆಲ್ಲ ಬೈರತಿಲಿ ಯಾರಿದ್ದೀರಿ ಎಲ್ಲರೂ ನೀವೆಲ್ಲ ಇಲ್ಲಿ ಓದೋರು ನನ್ನ ಸೆಮಿಸ್ಟರ್. ಈಗ ನಂದು ಮೂವತ್ತು ಲಕ್ಷ ಅಂತ ಹಾಕ್ಬಿಟ್ಟು ಅವ್ನ ಪುಟ್ಟನ ಬುದ್ಧಿ ಐತೋ ಇಲ್ಲೋ ಗೊತ್ತಿಲ್ಲ. ಅವತ್ತು ಮೂವತ್ತು ಲಕ್ಷ ಅಲ್ಲ, ಒಂದು ಕೋಟಿ ಆದ್ರೂ ಪರ್ಫೆಕ್ಟ್ ಸ್ಕೂಲ್. ಆಮೇಲೆ ಸರ್ಕಾರಿ ಶಾಲೆ ಥರ ಕಾಣಿಸೋದೇ ಬೇಡ. ಇಲ್ಲ ನಮ್ಮ ಕಾಂಟ್ರಾಕ್ಟರ್ ಏ ಮುನಿರಾಜ, ಹೈಟೆಕ್ ಸ್ಕೂಲ್ ಹೆಂಗ್ ಬರ್ತದೆ ಎಲಿವೇಶನ್ ಹಂಗೆ ಬರಬೇಕು. ಮುಂದೆ ಇಂಚ್ ಇಂಚ್ ಹಾಕಿ, ಮುಂದೆ ಟೈಲ್ಸ್ ಹಾಕಿ, ಗ್ರಾನೈಟ್ ಹಾಕಿ, ಅದು ಈ ಸರ್ಕಾರಿ ಶಾಲೆ ಥರ ಅಲ್ಲಿ ಆ ಥರ ಹಂಗಲ್ಲ ಬಿಲ್ಡಿಂಗ್ ಬರೋದು. ಇವಾಗ ನಮ್ಮದು ವಿದ್ಯಾಶಿಲ್ಪ ಸ್ಕೂಲ್ ನೋಡಿದ್ಯಾ, ನಮ್ಮ ವಿಬ್ಗಿಯಾರ್ ಸ್ಕೂಲ್ ನೋಡಿದ್ಯಾ, ಎಲಿವೇಶನ್ನು ಎಲಿವೇಶನ್ ಎಲ್ಲ ಹಂಗೆ ಬರಬೇಕು. ಮೂವತ್ತು ಲಕ್ಷ ಅಲ್ಲ ಅರವತ್ತು ಲಕ್ಷ ಆಗುತ್ತೆ. ಅರ್ಥ ಆಯ್ತಾ? ವಿತ್ ಟೇಬಲ್ಲು, ಇದು ಡೆಸ್ಕು. ಈಗ ಡಿ ಡಿ ಪಿ ಐ ಬಂದವ್ರೆ, ಯಾರು ಡಿ ಡಿ ಪಿ I? ಏ ಇಲ್ಲಿ ಇಂಗ್ಲೀಷ್ ಮೀಡಿಯಮ್ಮು ಕೊಡ್ಬೋದಾ ಇದಕ್ಕೆ? ಇಂಗ್ಲೀಷ್ ಮೀಡಿಯಮ್ಮು ಕೊಡ್ಬೇಕು ಇದಕ್ಕೆ. ಇಂಗ್ಲೀಷ್ ಮೀಡಿಯಮ್ಮು ಇದ್ರ ಜೊತೆಗೆ ಸೇರ್ಸೋಣ. ಈಗ ಎಷ್ಟು ಜಾಗ ಆಯ್ತಿದು? ಇಷ್ಟೇನಾ? ಎಷ್ಟು ಜಾಗ?
ಅದಲ್ಲಪ್ಪ, ಇದು ಈ- ಇದು ಈ ಪ್ರಿಮೈಸಸ್ ಬೇಕಾದ್ರೆ ಅವಶ್ಯಕತೆ ಇದ್ರೆ, ಏ ಜಾಸ್ತಿ ಜನ ಬಂದರೆ ಗ್ರೌಂಡು ಫಸ್ಟ್ ಫ್ಲೋರ್ ಆಗಲಿ, ಒಂದು ಕೋಟಿ ಆದ್ರೂ ಪರವಾಗಿಲ್ಲ ದುಡ್ಡು. ಗ್ರೌಂಡು ಫಸ್ಟ್ ಫ್ಲೋರ್ ಆಗಲಿ, ಇಂಗ್ಲೀಷ್ ಏ ಸುಮ್ಮನೆ ಇಂಗ್ಲೀಷ್ ಮೀಡಿಯಮ್ಮು ಕನ್ನಡ ಮೀಡಿಯಮ್ ಎರಡೂ ಮಾಡ್ಬಿಡೋಣ ಅಲ್ಲಿ. ಈಗ ಬರೀ ತೊಂಬತ್ತು ಜನ ಅವ್ರೆ ಅಷ್ಟೇನಾ ಸ್ಟೂಡೆಂಟ್ಸು? ತೊಂಬತ್ತು ಜನ ಈಗ ಇರೋದು. ಹಾಂ, ಏ ಮಾಡಿಬಿಡ್ರಿ ಪ್ರಪೋಸಲ್. ಯಾರು ನೀವು ಮಾಡೋದು? ನೀವು ಬಿ ಇವಾಗ ಬಿ ಒ ಇಮಿಡಿಯೇಟ್ ಇವತ್ತು ಪ್ರಪೋಸಲ್ ಕಳಿಸ್ಬೇಕು. ಆರರಿಂದ ಎಂಟನೇ ಕ್ಲಾಸ್ ತನಕ ಮಾಡಿಬಿಟ್ಟು ಇಂಗ್ಲೀಷ್ ಮೀಡಿಯಮ್ಮು ಆ್ಯಡ್ ಮಾಡಿಬಿಡಿ. ನಾ ಅಲ್ಲ, ಎಂಟನೇ ಕ್ಲಾಸ್ ತನಕ ಮಾಡಿ, ಆಮೇಲೆ ತಿರ್ಗಾ ಕಂಟಿನ್ಯೂ ಮಾಡೋಣ.